अस्सी करोड़ लोगों को मुफ्त राशन की सौगात है। एक नहीं, दो नहीं, ये पांच साल तक की बात है। मुफ्त में आपको अन्न मिलेगा, हर परिवार हर मंथ मिलेगा, कहीं भी किसी भी राशन की दुकान से मिलेगा।
ये मोदी की गारंटी है।
जी हाँ, प्रधानमंत्री गरीब कल्याण अन्न योजना के तहत एक जनवरी दो हज़ार चौबीस से आने वाले पाँच सालों तक गरीब और अंत्योदय परिवारों को हर माह मुफ्त राशन मिल रहा है।
मुसीबतों की छुट्टी, मोदी की गारंटी।
ವೀಕ್ಷಕರೇ ನಮಸ್ಕಾರ. ಬೆಂಗಳೂರು ದೂರದರ್ಶನ ಕೇಂದ್ರ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಿಪಡಿಸ್ತಾ ಇರುವಂತಹ ಚಂದನ ಮಂಥನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಚಂದನ ಮಂಥನ ಕಾರ್ಯಕ್ರಮದ ವಿಷಯ ಬಂದು ಆಟಿಸಂ ಕಾಯಿಲೆ ರೋಗ ನಿರ್ಣಯ ಮತ್ತು ಚಿಕಿತ್ಸಾ ಪದ್ಧತಿ. ಇದ್ರ ಬಗ್ಗೆ ಬಹಳ ಸವಿಸ್ತಾರವಾಗಿ ಮಾತನಾಡುವವರಿದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮನ್ನು ಜೊತೆಯಾಗ್ತಾ ಇದ್ದಾರೆ ಇಬ್ಬರು ವೈದ್ಯರು, ಅವ್ರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್ ರಾಜೇಂದ್ರ ಕುಮಾರ್ ಎಂ ಅವರು ಹೆಚ್ಚುವರಿ ಪ್ರಾಧ್ಯಾಪಕರು, ಮಕ್ಕಳ ಮತ್ತು ಕೌಮಾರ ಮನೋವೈದ್ಯಕೀಯ ವಿಭಾಗ, ನಿಮಾನ್ಸ್. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೊಬ್ಬರು ಡಾಕ್ಟರ್ ರೂಪೇಶ್ ಬಿ ಎನ್, ಹೆಚ್ಚುವರಿ ಪ್ರಾಧ್ಯಾಪಕರು, ಕ್ಲಿನಿಕಲ್ ಸೈಕಾಲಜಿ ವಿಭಾಗ, ನಿಮಾನ್ಸ್. ಸರ್ ನಮಸ್ತೆ, ಸ್ವಾಗತ ಸರ್.
ನಮಸ್ಕಾರ.
ಸರ್, ಆಗಲೇ ಹೇಳಿದ ರೀತಿಯಲ್ಲಿ ಅನೇಕ ಮಕ್ಕಳಿಗೆ ಈ ಸಮಸ್ಯೆ ಇರುತ್ತೆ, ಆದರೆ ಪೋಷಕರಿಗೆ ಗೊತ್ತಿರೋದಿಲ್ಲ ಇಂತಹ ಸಮಸ್ಯೆ ಇದೆ ಅಂತ. ವೈದ್ಯಕೀಯವಾಗಿ ಬಹಳ ಸಾಮಾನ್ಯ ಪದಗಳಲ್ಲಿ ಈ ಆಟಿಸಮ್ ಡಿಸಾರ್ಡರ್ ಅಂದರೆ ಏನು ಸರ್?
ಸೊ ಆಟಿಸಮ್ ಅನ್ನೋದು ಒಂದು ಬೆಳವಣಿಗೆಯ ತೊಂದರೆ ಆಗಿರುತ್ತೆ.
ಹ್ಮ್
ಇದರಲ್ಲಿ ಮಕ್ಕಳಲ್ಲಿ ಅವರು ಏನು ಬೆಳಿಬೇಕು ವಯಸ್ಸು ಪ್ರಕಾರ, ಅದರಲ್ಲಿ ಒಂದು ಎರಡು ಭಾಗಗಳಲ್ಲಿ ಮುಖ್ಯವಾಗಿ ಅವರು ಹಿಂದುಳಿಬೋದು.
ಹ್ಮ್
ಒಂದನೇದು ಅವರ ಒಂದು ಭಾಷೆಯನ್ನು ಕಲಿಯೋದ್ರಲ್ಲಿ, ಇನ್ನೊಂದು ಅವರ ಸಾಮಾಜಿಕ ಬೆಳವಣಿಗೆಯಲ್ಲಿ.
ಹ್ಮ್
ಸೊ ಯಾವುದೇ ಮಗುಗೆ ಈ ಎರಡು ಏರಿಯಾದಲ್ಲಿ ಬೆಳವಣಿಗೆ ಹಿಂದೆ ಉಳಿತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಭಾಷೆಯ ಬೆಳವಣಿಗೆ ತೊಂದರೆ ಇರಬಹುದು, ಅಥವಾ ಅವರಿಗೆ ಆಟಿಸಮ್ ಕಷ್ಟಗಳು ಇರಬಹುದು, ಆಟಿಸಮ್ ಡೆವಲಪ್ಮೆಂಟಲ್ ತೊಂದರೆ ಸಹ ಇರಬಹುದು.
ಹ್ಮ್
ಅದನ್ನು ನಾವು ಗುರುತಿಸಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಆಟಿಸಮ್ ಅನ್ನೋದು ಒಂದು ಡಿಫ್ರೆಂಟ್, ಅಂದರೆ ಒಂದು ಬೇರೆ ರೀತಿಯಾದ ಡೆವಲಪ್ಮೆಂಟಲ್ ಕಂಡೀಷನ್. ಅದರಲ್ಲಿ ಮಕ್ಕಳುಗಳಿಗೆ ಸಾಮಾಜಿಕ ಇಂಟ್ರೆಸ್ಟ್ ಅನ್ನೋದು ಕಮ್ಮಿ ಇರುತ್ತೆ, ಅವರ ಲೋಕದಲ್ಲಿ ಅವರಿರೋ ಒಂದು ಪ್ರಮೇಯ ಜಾಸ್ತಿ ಇರುತ್ತೆ. ಅದರ ಜೊತೆಗೆ ಅವರಿಗೆ ಭಾಷೆ ಮತ್ತು ಬುದ್ಧಿ ಬೆಳವಣಿಗೆಯಲ್ಲೂ ಸಹ ಸ್ವಲ್ಪ ತೊಂದರೆಗಳಿರಬಹುದು.
ಹ್ಮ್
ಸೊ ಇದು ಓವರಾಲ್ ಒಂದು ಬೆಳವಣಿಗೆಯ ತೊಂದರೆ. ಅದರಲ್ಲಿ ಸಾಮಾಜಿಕ ಬೆಳವಣಿಗೆ ಮತ್ತು ಅವರು ಅವರ ಲೋಕದಲ್ಲಿ ಇರೋದು ಒಂದು ಕಡೆ ಆದರೆ, ಅದರ ಜೊತೆಗೆ ಬುದ್ಧಿ ಬೆಳವಣಿಗೆ ಮತ್ತು ಭಾಷೆ ಬೆಳವಣಿಗೆಯಲ್ಲೂ ಸಹ ಅವರ ಕಷ್ಟಗಳಿರಬಹುದು.
ಯಾವ ವಯಸ್ಸಿನಲ್ಲಿ ಗೊತ್ತಾಗತ್ತೆ ಅಂತ ಹೇಳಿ ಇಂಥ ಸಮಸ್ಯೆ ಇದೆ ಅಂತ? ಈಗ ಪೋಷಕರು ಏನು ಮಾಡ್ತಾರೆ, ಸಣ್ಣ ಮಗು ನನ್ನ ಮಗು ಇನ್ನೂ ಮಾತಾಡೋದಕ್ಕೆ ಬರಲಿಲ್ಲ ಅಂದರೆ ಮುಂದಿನ ವರ್ಷಗಳಲ್ಲಿ ಮಾತಾಡ್ಬೋದೇನೋ, ಟ್ರೈನಿಂಗ್ ಕೊಟ್ಟರೆ ಆಯಿತು. ಸಾಮಾಜಿಕವಾಗಿ ಬೇರೆಯವ್ರ ಜೊತೆ ಮಿಂಗಲ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನೂ ಸಣ್ಣ ವಯಸ್ಸು, ನಾಚಿಕೆ ಇರ್ಬೋದೇನೋ, ಆ ಥರ ಅಂದ್ಕೊಳ್ತಾರೆ. ಸೊ ಇದು ಆಟಿಸಮ್ಮೇ ಅಂತ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ, ಗುರುತಿಸೋದು ಹೇಗೆ?
ಸೊ ಇವಾಗ ಆಟಿಸಮ್ಮೇ ಅಂತ ಗುರುತಿಸೋ ಅವಶ್ಯಕತೆ ಪೇರೆಂಟ್ಸ್ಗಿಲ್ಲ. ಅವ್ರಿಗೆ ಒಂದು ಮಗು ಬೆಳವಣಿಗೆಯಲ್ಲಿ ಕರೆಕ್ಟಾಗಿ ಬೆಳೀತಿದೆಯಾ ಅಲ್ಲ ಹಿಂದೆ ಉಳಿದಿದೆಯಾ ಅನ್ನೋದನ್ನ ಗುರುತಿಸೋ ಅವಶ್ಯಕತೆ ಇದೆ. ಸೊ ಇದನ್ನು ನಾವು ಯಾವ ವಯಸ್ಸಿಗೆ ಗುರುತಿಸ್ಬೋದು ಅಂತ ಒಂದು ಬೆಳವಣಿಗೆಯ ದೃಷ್ಟಿಕೋನದಿಂದ ನೋಡೋದಾದರೆ, ಅವರು ಒಂದು ವರ್ಷ ಮೇಲ್ಪಟ್ಟ ಮೇಲೆ ನಾವು ಅದನ್ನ ಗುರುತಿಸೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಒಂದೂವರೆ ವರ್ಷದಷ್ಟೊತ್ತಿಗೆ ಗುರುತಿಸೋ ಚಾನ್ಸಸ್ ಇನ್ನೂ ಜಾಸ್ತಿ ಆಗುತ್ತೆ. ಹೇಗೆ ಅದನ್ನು ಗುರುತಿಸೋದು? ಇವಾಗ ಮೂರು ತಿಂಗಳಾದಮೇಲೆ ನಾಲ್ಕನೇ ತಿಂಗಳಿಗೆ ಮಗು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತೆ. ಮಗು ತಾಯಿ ನಕ್ಕಾಗ ತಂದೆ ನಕ್ಕಾಗ ಅದು ನಗುತ್ತೆ. ಒಂದು ಒಂದೂವರೆ ವರ್ಷದೊಳಗಡೆ ಅದು ಏನು ಬೇಕು ಅನ್ನೋದನ್ನು ಬೆರಳು ಮಾಡಿ ತೋರಿಸುತ್ತೆ. ನನಗದು ಬೇಕು ಅನ್ನೋದನ್ನು ತೋರಿಸಬಲ್ಲದು. ಸೊ ಜೊತೆಗೆ ಅವ್ರಿಗೆ ಏನು ಆಶ್ಚರ್ಯ ಆದರೆ, ಒಂದೇನಾದ್ರು ಹೊಸ ವಿಷಯ ನೋಡಿದ್ರೆ ಅದ್ರ ಬಗ್ಗೆ ಅವ್ರ ಗಮನ ಇದೆ ಅನ್ನೋದನ್ನು ಅವ್ರ ತಾಯಿ ತಂದೆ ಅರ್ಥ ಆಗುತ್ತೆ. ಇವಾಗ ಏನೋ ಒಂದು ಹೊಸ ಆಟ ಸಾಮಾನು ಅಂತ ಹೇಳಿದ್ರೆ ಅದ್ರ ಖುಷಿ ಅದು ನೋಡಿದ ತಕ್ಷಣ ಅವ್ರ ಕಣ್ಣು ನೋಡುತ್ತೆ. ಸೊ ಸಾಮಾಜಿಕ ಬೆಳವಣಿಗೆಯ ಲಕ್ಷಣಗಳನ್ನ ನಾವು ಒಂದರಿಂದ ಒಂದೂವರೆ ವರ್ಷದಲ್ಲೇ ಬೆಳವಣಿಗೆಯ ತೊಂದರೆ ಇದೆಯಾ ಅಂತ ಗುರುತಿಸ್ಬೇಕು. ಆಟಿಸಮ್ ಅನ್ನೋದು ಗುರುತಿಸೋದಲ್ಲ. ಎರಡನೇದು ಭಾಷೆ ಬೆಳವಣಿಗೆ. ಒಂದು ಒಂದು ಕಾಲು ವರ್ಷದೊಳಗಡೆ ಒಂದು ನಾಲ್ಕು ಪದ ಮಾತಾಡೋ ಅವಶ್ಯಕತೆ ಇದೆ. ಒಂದೂವರೆ ವರ್ಷದೊಳಗಡೆ ಒಂದು ಅಕ್ಷರಗಳನ್ನ ಕಲಿಬೇಕಾಗುತ್ತೆ, ಒಂದಷ್ಟು ಪದಗಳು ದಿನನಿತ್ಯದ್ದು. ಸೊ ಯಾವುದೇ ಒಂದು ಬೆಳವಣಿಗೆಯಲ್ಲಿ ಹಿಂದೆ ಉಳಿದಿದ್ದಾರೆ, ಅದು ಭಾಷೆ ಇರ್ಬೋದು ಅಥವಾ ಸಾಮಾಜಿಕ ಬೆಳವಣಿಗೆ ಇರ್ಬೋದು, ಆವಾಗ ಆಟಿಸಮ್ ಪಾಸಿಬಿಲಿಟಿ ಆಗುತ್ತೆ. ಯಾವಾಗ ಸಾಮಾಜಿಕ ಬೆಳವಣಿಗೆ ಹಿಂದೆ ಉಳಿದಾಗ. ಅದೇ ಎರಡು ವರ್ಷ ಮೂರು ವರ್ಷ ಆತ ಆದಾಗ ಅದು ಇನ್ನೂ ಸ್ವಲ್ಪ ಎವಿಡೆಂಟ್ ಆಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರಾಗಿದ್ದವರೇ ಜಾಸ್ತಿ ಆಟ ಆಡೋದು, ಹೇಳಿದ ಪದಗಳನ್ನ ರಿಪೀಟ್ ಮಾಡೋದು, ಇಂಥ ಲಕ್ಷಣಗಳು ಕಂಡು ಬರ್ಬೋದು. ಸೊ ಆಟಿಸಮ್ ಗುರುತಿಸೋದು ಒಂದು ವರ್ಷದಿಂದ ಮೂರು ವರ್ಷದವರೆಗೂ ಸಹ ನಾವು ಮಾಡಬಹುದು. ಒಂದಷ್ಟು ಪರಿಸ್ಥಿತಿಯಲ್ಲಿ ಬೆಳವಣಿಗೆ ನಾರ್ಮಲಾಗಿ ಆಗ್ಬೋದು ಎರಡು ಮೂರು ವರ್ಷದವರೆಗೂ. ಯಾವುದೋ ಒಂದು ಜ್ವರ ಬಂದಾಗಲೋ ಅಥವಾ ಏನೋ ಒಂದು ತೊಂದರೆ ಆದಾಗ ಅವ್ರು ಕಲ್ತಿರೋ ಶಕ್ತಿನ ಮರ್ತು ಬಿಡ್ತಾರೆ. ಉದಾಹರಣೆಗೆ ಅವ್ರಿಗೆ ಒಂದು ಇಪ್ಪತ್ತು ಪದ ಬರ್ತಾ ಇರುತ್ತೆ, ಆ ಇಪ್ಪತ್ತು ಪದನ ಅವ್ರು ಮರ್ತು ಬಿಡ್ತಾರೆ. ಅವ್ರು ಮೊದಲು ಎಲ್ಲರ ಜೊತೆ ಬೆರೀತಿರ್ತಾರೆ, ಜಾಸ್ತಿ ಒಬ್ಬರೇ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಥರ ಆಟಿಸಮ್ ಅನ್ನೋದು ನಿಧಾನಕ್ಕೆ ಬೆಳವಣಿಗೆಯಿಂದ ಒಂದು ವರ್ಷದಿಂದ ಮೂರು ವರ್ಷದವರೆಗೂ ಬರ್ಬೋದು, ಅಥವಾ ಮೂರು ವರ್ಷದ ಒಳಗಡೆ ಅವ್ರು ಕಲ್ತಿರೋದನ್ನ ಮರೆತು ಈ ಲಕ್ಷಣಗಳು ಸ್ಟಾರ್ಟ್ ಆಗ್ಬೋದು. ಸೊ ಯಾವಾಗ ಗುರುತಿಸ್ತಾರೆ ಅನ್ನೋದು ಮುಖ್ಯ. ಅದಕ್ಕೆ ನಾವು ಸಹಾಯ ಪಡೆಯೋದು, ಟ್ರೈನಿಂಗ್ ಕೊಡೋದು ಮುಖ್ಯ.
ಸೊ ಡಯಾಗ್ನೋಸಿಸ್ ಮಾಡೋದು ಅಂತ ನಾವು ಒಂದು ಕ್ಲಿನಿಕಲ್ ದೃಷ್ಟಿಕೋನದಿಂದ ನೋಡೋದಾದರೆ ಅದನ್ನು ನಾವು ಮೂರು ವರ್ಷದ ಮೇಲೆ ಮಾಡ್ತೀವಿ. ಸೊ ಮೂರು ವರ್ಷದ ಮೇಲೆ ಒಂದು ಮಗುವಿಗೆ ಸಾಮಾಜಿಕ ಬೆಳವಣಿಗೆ ತೊಂದರೆ ಇದ್ದು ಅವ್ರ ಲೋಕದಲ್ಲಿ ಅವರಿರೋ ಒಂದು ಪ್ರಮೇಯ ಜಾಸ್ತಿ ಇದ್ದಾಗ ಆ ಲಕ್ಷಣಗಳನ್ನ ಕ್ಲಿನಿಕಲ್ ಅಬ್ಸರ್ವೇಷನ್ ಮಾಡಿ ಅದ್ರ ಮೇಲೆ ಒಂದಷ್ಟು ಅಸೆಸ್ಮೆಂಟ್ಗಳನ್ನ ಮಾಡಿ ಆಟಿಸಮ್ ಇದೆ ಇಲ್ಲ ಅಂತ ಮಾಡ್ತೀವಿ. ಸೊ ಗುರುತಿಸೋದು ಡಯಾಗ್ನೋಸಿಸ್ಗಿಂತ ಅವರ ಒಂದು ಬೆಳವಣಿಗೆಯನ್ನು ಸಹಾಯ ಮಾಡಲಿಕ್ಕೆ ಬಹಳ ಮುಖ್ಯ. ಒಂದು ವರ್ಷ ಮೇಲ್ಪಟ್ಟ ಮಕ್ಕಳಲ್ಲಿ ಒಂದು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಶಕ್ತಿ ಕಮ್ಮಿ ಇರೋದು, ಅವರ ಆಶ್ಚರ್ಯನ ಅವರು ಶೇರ್ ಮಾಡದೇ ಇರೋದು, ಒಂದು ಔಸ್ಕೊಂಡು ಆಟ ಆಡಿದಾಗ ಕಣ್ಣು ಮುಚ್ಕೊಂಡು ಅದನ್ನು ಅವರು ಎಂಜಾಯ್ ಮಾಡದೇ ಇರೋದು, ಒಂದು ಏನು ವಸ್ತು ಬೇಕೋ ಅದಕ್ಕೆ ಅವರು ಬೆರಳಲ್ಲಿ ಪಾಯಿಂಟ್ ಮಾಡದೇ ಇರೋದು, ಇಂಥ ಲಕ್ಷಣಗಳಿದ್ರೂ ಸಹ ಪೇರೆಂಟ್ಸು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಮತ್ತು ವೈದ್ಯರ ಹತ್ರ ಒಂದು ಪರೀಕ್ಷೆಗಳನ್ನ ಮಾಡಬೇಕು. ಅದೇ ಥರ ಭಾಷೆ ಬೆಳವಣಿಗೆಯಲ್ಲಿ ಹಿಂದೆ ಉಳಿದಿರೋದು, ಇದನ್ನು ನಾವು ರೆಡ್ ಫ್ಲ್ಯಾಗ್ಸ್ ಅಂತ ಹೇಳ್ತೀವಿ. ಸೊ ಅದನ್ನು ಮೂರು ವರ್ಷದೊಳಗಡೆ ಬೆಳವಣಿಗೆಯಲ್ಲಿ ಹಿಂದುಳಿದಿರೋದು, ಅದು ಆಟಿಸಮ್ ಇರ್ಬೋದು, ಭಾಷೆಯಲ್ಲಿ ಇರ್ಬೋದು, ಅದನ್ನು ಕಂಡ ತಕ್ಷಣ ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಮುಂದೆ ನಾರ್ಮಲ್ ಆಗುತ್ತೆ ಅನ್ನೋ ಒಂದು ಪ್ರಮೇಯದಲ್ಲಿ ವೈದ್ಯರ ಹತ್ರ ಹೋಗೋದಿಲ್ಲ ಅಥವಾ ಒಬ್ಬರು ತಜ್ಞರ ಹತ್ರ ಹೋಗೋದಿಲ್ಲ. ಅದನ್ನು ಅವಾಯ್ಡ್ ಮಾಡಿ ಅವ್ರ ಹತ್ರ ಬೇಗ ಕರ್ಕೊಂಡು ಹೋಗೋದ್ರಿಂದ ಇದು ಬೆಳವಣಿಗೆ ಹೇಗಾಗ್ತಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವ್ರಿಗೆ ಏನು ಪ್ರಚೋದನೆ ಅಥವಾ ಟ್ರೈನಿಂಗ್ ಬೇಕು ಅನ್ನೋದನ್ನ ತಿಳ್ಕೊಂಡು ಅಂತ ಮಕ್ಕಳಿಗೆ ಪೇರೆಂಟ್ಸ್ ಹೆಲ್ಪ್ ಮಾಡ್ಬೋದು.
ಓಕೆ ಡಾಕ್ಟರ್, ಈಗ ನಮ್ಮ ಅರ್ಬನ್ ಏರಿಯಾದಲ್ಲಿ ನಾವು ಬೆಂಗಳೂರು ಅಂತ ಸಿಟಿಗಳಲ್ಲಿ ಮಕ್ಕಳಲ್ಲಿ ಅಂತ ಲಕ್ಷಣಗಳು ಕಂಡು ಬಂದಾಗ ವೈದ್ಯರ ಹತ್ರ ಹೋಗ್ತಾರೆ, ಅವರಿಗೆ ಅದ್ರ ಬಗ್ಗೆ ಅರಿವಿದೆ. ಆದರೆ ಗ್ರಾಮೀಣ ಭಾಗದಲ್ಲಿ ಇನ್ನೂ ಕೂಡ ಪೋಷಕರಿಗೆ ಅರಿವಿಲ್ಲ. ಎಲ್ಲಾದ್ರೂ ನೀವು ಹೇಳೋದಂಥ ಸಮಸ್ಯೆ ಕಾಣಿಸ್ತು ಅಂದಾಗ ಅವ್ರು ಸ್ವಲ್ಪ ಕಾಯ್ತಾರೆ, ಸರಿ ಹೋಗ್ಬೋದೇನೋ ಅಂತ ಅನ್ಕೊಳ್ತಾರೆ. ಭಾಷೆಯಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಅದನ್ನ ಅವ್ರಿಗೆ ಟ್ರೈನ್ ಮಾಡುವಂಥ ಕೆಲಸ ಮಾಡ್ತಾರೆ, ಅವ್ರನ್ನ ಕಲಿಸುವಂಥ ಕೆಲಸ ಮಾಡ್ತಾರೆ. ಇಲ್ಲ ಈ ಸಂದರ್ಭದಲ್ಲಿ ನಾವು ವೈದ್ಯರ ಹತ್ರ ಹೋಗಲೇಬೇಕು ಅನ್ನೋ ಪರಿಸ್ಥಿತಿ ಯಾವಾಗ ಬರುತ್ತೆ, ಅಂಥ ಲಕ್ಷಣ ಏನು? ಜೊತೆಗೆ ಡಿಗ್ರಿ ಇರುತ್ತಾ ಅಂತ ಅಂದ್ರೆ ಇದು ಮೊದಲ ಹಂತ, ಎರಡನೇ ಹಂತ, ಮೂರನೇ ಹಂತ, ಈ ತರದ ಡಿಗ್ರಿ ಏನಾದರೂ ಇರುತ್ತಾ ಇದರಲ್ಲಿ?
ಹಾಂ, ಓಕೆ. ಇವಾಗ ಸಿಟಿ ಅಂದರೆ ನಗರ ಪ್ರದೇಶದಲ್ಲಿ ಈ ಥರ ಗೊತ್ತಾದರೆ ಸ್ವಲ್ಪ ಸುಲಭವಾಗಿ ಡಾಕ್ಟರ್ ಹತ್ರ ಹೋಗ್ಬೋದು. ಯಾಕಂದರೆ ಇಲ್ಲಿ ಡಾಕ್ಟರ್ಗಳು ಸ್ಪೆಷಲಿಸ್ಟ್ ಇರ್ತಾರೆ.
ಹೌದು. ಹ್ಮ್ ಹ್ಮ್
ಅದೇ ಹಳ್ಳಿಯಲ್ಲಿ, ಹಳ್ಳಿ ಅಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಇರಲ್ಲ ಅದು, ತುಂಬ ಅಂದರೆ ತುಂಬ ಕಮ್ಮಿ ಇರುತ್ತೆ.
ಹ್ಮ್
ಸೊ ಒಂದೇನೆಂದರೆ ನಾವು ಅಬ್ಸರ್ವ್ ಮಾಡಿರೋದಂದರೆ ಜ ಗ್ರಾಮೀಣ ಪ್ರದೇಶ ಆಗಲಿ ತುಂಬ ನಗರ ಪ್ರದೇಶಗಳಲ್ಲಾದ್ರೂ ಈ ಥರ ತೊಂದರೆ ಗುರುತಿಡಿದಾಗ ಎಲ್ಲೋ ಸ್ವಲ್ಪ ಗೊತ್ತಾಗ್ಬೋದು ಏನೋ ಇದೆ ಅಂತ. ಬಟ್ ಅದು ಓಕೆ, ನಮ್ಮ ಚಿಕ್ಕಪ್ಪಂಗೆ ಇದೇ ಥರ ಇತ್ತು, ಅವ್ರು ನಿಧಾನಕ್ಕೆ ಮಾತಾಡಿದ್ರು, ಅವ್ರು ನಮ್ಮ ತಂದೆಗೆ ನಾಚಿಕೆ ಇತ್ತು, ಅವ್ರು ಈ ಥರ ಮಾತಾಡಿದ್ರು ಅಂತ ಸ್ವಲ್ಪ ಇನ್ನು ಮುಂದೆ ಇಂಪ್ರೂವ್ ಆಗ್ಬೋದೇನೋ ಅಂತ ಸ್ವಲ್ಪ ಇದು ಮಾಡ್ತಾರೆ, ನಿಧಾನ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಕೆಲಸ ಸತಿ ಗೊತ್ತಾಗುವಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಏನು ಈ ಥರ ಇವರ ಎರಡು ಸಿಮ್ಟಮ್ಸ್ ಎಲ್ಲ ಹೇಳಿರ ಹೇಳಿರೋದೆಲ್ಲನೂ ಸ್ವಲ್ಪ ನಿಧಾನ ಆದರೆ ಈ ಮಗು ಬೇರೆಯವ್ರ ಜೊತೆ ಅಥವಾ ಚಿಕ್ಕಪ್ಪನ ಮಕ್ಕಳು, ಅಣ್ಣನ ಮಕ್ಕಳು ತಂಗಿ ಮಕ್ಕಳು ಆ ಥರ ಇಲ್ಲ ಅಂತ ಗೊತ್ತಾದಾಗ ಆದಷ್ಟು ಬೇಗನೆ ಕರ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಮ್
ವೈದ್ಯರಲ್ಲೂ ಸ್ವಲ್ಪ ಗೊತ್ತಿರಬೇಕಾಗತ್ತೆ, ಈ ಥರ ಈ ಥರ ಈ ಥರ ಸಿಂಪ್ಟಮ್ಸ್ ಗೊತ್ತಿರಬೇಕಾಗತ್ತೆ.
ಹ್ಮ್
ತುಂಬ ಕಮ್ಮಿ ವಯಸ್ಸಲ್ಲಿ ಗೊತ್ತಾಗೋದು ಕಷ್ಟ, ಯಾಕಂದರೆ ಇದು ಸೊ ಅಲ್ಲೂ ಸ್ವಲ್ಪ ಕೆಲವು ಜನ ಅದು ಏನಾಗುತ್ತೆ ಅಂದರೆ ಕೆಲವು ಮಕ್ಕಳು ಇಂಪ್ರೂವ್ ಆಗ್ತಾರೆ ಬೇಗನೆ, ಸ್ವಲ್ಪ ಟೈಮ್ ಕೊಟ್ಟರೆ ಇಂಪ್ರೂವ್ ಆಗ್ತಾರೆ.
ಓಕೆ. ಹ್ಮ್ ಹ್ಮ್
ಅಂದರೆ ಅವ್ರಿಗೆ ಮೊದಲು ಅಷ್ಟೊಂದು ಸ್ಟಿಮ್ಯುಲೇಷನ್ ಇಲ್ಲದೆ ಇರ್ಬೋದು.
ಹ್ಮ್
ಸೊ ಬಟ್ ಆದ್ರೂ ಕರ್ಕೊಂಡೋಗಿ ಈ ಥರ ತೋರಿಸಿ, ಅಥವಾ ಡೌಟ್ ಇದ್ದರೆ ಈ ಡಾಕ್ಟ್ರ್ ಹೇಳಬೇಕಾಗುತ್ತೆ ಈ ಥರ ಡೌಟ್ ಇದೆ ನೋಡಿ ಅಂತ.
ಹ್ಮ್ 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 ಹ್ಮ್
ಸ್ವಲ್ಪ ಏನಾದ್ರು ಅದಾದಮೇಲೆ ಒಂದು ಕೆಲವು ಕೆಲವು ಒಂದು ಎರಡು ಮೂರು ತಿಂಗಳಲ್ಲಿ ಇಂಪ್ರೂವ್ ಏನೋ ಆದು ನೋಡಿಕೊಂಡು, ಇಲ್ಲ ಆಗಿಲ್ಲ ಅಂದರೆ ಅಲ್ಲಿ ಡಿಸ್ಟ್ರಿಕ್ಟ್ ಮೆಂಟಲ್ ಹೆಲ್ತ್ ಅಂತ ಜಾಗಗಳಿರುತ್ತೆ.
ಹ್ಮ್ ಹ್ಮ್
ಪ್ರತಿ ಜಿಲ್ಲೆಯಲ್ಲೂ ಡಿಸ್ಟ್ರಿಕ್ಟ್ ಮೆಂಟಲ್ ಹೆಲ್ತ್ ಅಂತ ಹಾಸ್ಪಿಟ್ಲ್ ಇರುತ್ತೆ, ಅಥವಾ ರೆಗ್ಯುಲರ್ ಹಾಸ್ಪಿಟ್ಲಲ್ಲೇ ಈ ಥರ ವಿಭಾಗ ಇರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಕರ್ಕೊಂಡೋಗಿ ಈ ಥರ ತೋರಿಸಿದ್ರೆ ಅವರು ಸಹಜವಾಗಿ ಎರಡೂವರೆ ವರ್ಷ, ಕೆಲಸತಿ ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಗೊತ್ತು ಗುರ್ತಿಡ್ಬೋದಾಗುತ್ತೆ. ಕೆಲವು ಮಕ್ಕಳಿಗೆ ಸ್ವಲ್ಪ ದಿನ ಆಗ್ಬೋದು, ಮೂರು ವರ್ಷ ಮೂರು ವರ್ಷ ಆಗ್ಬೋದು ಕ್ಲೀನಾಗಿ ಗೊತ್ತಾಡೋಕ್ಕೆ.
ಓಕೆ.
ಸಿಮ್ಟಮ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಡಾಕ್ಟರ್ ಈಗ
ಸ್ಟೇ ಸ್ಟೇಜ್ ಅಂದರೆ ಸ್ಟೇಜ್ ಅಂತ ಇನ್ನೊಂದು ಕೇಳಿದ್ರಿ, ಆ ಥರ ಸ್ಟೇಜ್ ಅಂತ ಏನೂ ಇಲ್ಲ ಇಲ್ಲಿ.
ಹಾಂ ಹಾಂ ಹೌದು. ಹ್ಮ್ ಹ್ಮ್
ಡೆವಲಪ್ಮೆಂಟ್ ಅದರಿಂದ ಮಗು ಬೆಳೆ ಗೊತ್ತಾಗೋದು ಸ್ವಲ್ಪ ನಿಧಾನ ಆಗ್ಬೋದು ಕೆಲವು ಸತಿ, ಯಾಕಂದ್ರೆ ಡೆವಲಪ್ಮೆಂಟಲ್ ಕಂಡೀಷನ್ ಮೊದಲು ಗೊತ್ತಾಗಲ್ಲ ಅಷ್ಟು, ಆಮೇಲೆ ಗೊತ್ತಾಗ್ಬೋದು.
ಹ್ಮ್ ಹ್ಮ್
ಬಟ್ ಬೆಳೀತಾ ಬೆಳೀತಾ ಇದ್ದಂಗೆ ಉದಾಹರಣೆಗೆ ಮಕ್ಕಳು ಮಾತು ಬರೋದು ನಿಧಾನಕ್ಕೆ ಬರುತ್ತೆ, ಒಂದು ಒಂದು ವರ್ಷಕ್ಕೆ ಗೊತ್ತಾಗಲ್ಲ.
ಹ್ಮ್
ಅದು ಗೊತ್ತಾಗಬೇಕಂದ್ರೆ ಮಗು ಮಾತು ಕಲ್ತ್ಕೊಬೇಕು ಸ್ವಲ್ಪ, ಅದು ಒಂದು ವರ್ಷ ಬೇಕು, ಎರಡು ವರ್ಷ ಬೇಕು, ಆವಾಗ ಕಮ್ಮಿ ಅಂತ ಗೊತ್ತಾಗುತ್ತೆ.
ಹೌದು.
ಸೊ ಈ ಥರ ಕೆಲವು ಅಂದರೆ ಮ್ಯಾನಿಫೆಸ್ಟೇಷನ್ನು ಲೇಟ್ ಆಗುತ್ತೆ, ಸ್ಟೇಜ್ ಅಂತ ಏನೂ ಇಲ್ಲ.
ಮಾತು ಮಾತ್ರನಾ, ಬೇರೆ ಬಿಹೇವಿಯರ್ಸು?
ಬಿಹೇವಿಯರಲ್ಲೂ ಅಷ್ಟೇ, ಕೆಲವು ಕೆಲವು ಬಿಹೇವಿಯರ್ ಉದಾಹರಣೆಗೆ ನೋಡೋದು, ಯಾರ ಮಾತಾಡಿದಾಗ ಕಣ್ಣಿಟ್ಟು ಕಣ್ಣಿಟ್ಟು ನೋಡೋದು, ನಗೋದು, ಅಥವಾ ನಾನು ನಾನು ಅಂತ ಪಾಯಿಂಟ್ ಮಾಡಿದ್ರೆ ಅಲ್ಲಿ ನೋಡೋದು, ಪಾಯಿಂಟ್ ಮಾಡದೇ ಇರೋದು, ಇದು ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಹ್ಮ್
ಇಲ್ಲಿ ಅದು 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 ಆ ಡೆವಲಪ್ಮೆಂಟಲ್ ಫೇಸ್ ಬರೋವರೆಗೂ ಅದು ಕಂಡುಹಿಡಿಯೋಕ್ಕಾಗಲ್ಲ.
ಹ್ಮ್ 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 ಡಾಕ್ಟರ್, ಈಗ ನಾವು ಆಟಿಸಮ್ ಅಂತ ಹೇಳಿದ ತಕ್ಷಣನೇ ದೊಡ್ಡ ದೊಡ್ಡ ಫಿಗರ್ಸ್ಗಳಿಗೆ ಇತ್ತಂತೆ, ಆಮೇಲೆ ಅವರು ಅದರಿಂದ ಹೊರಗೆ ಬಂದ್ರಂತೆ, ದೊಡ್ಡ ಮನುಷ್ಯರಾದ್ರಂತೆ, ಈ ಥರದ್ದೆಲ್ಲ ಕೇಳ್ತೀವಿ. ಸೊ ಇದು ಅಂಥ ದೊಡ್ಡ ಸಿವಿಯರ್ ಪ್ರಾಬ್ಲಮ್ ಅಲ್ಲ ಅಂತ ತುಂಬ ಜನಕ್ಕಿರೋದು, ಸಾಮಾನ್ಯವಾದಂಥ ಸಮಸ್ಯೆ ಇದು ಅಂತ, ಹೌದಾ ಇದು?
ಸೊ ಇವಾಗ ಆಟಿಸಮ್ ಅನ್ನೋದು ಒಂದು ಮೆಡಿಕಲ್ ಕಂಡೀಷನ್, ಇವಾಗ ಬಿ ಪಿ ಶುಗರ್ ಆ ಥರ ಒಂದು ಕಂಡೀಷನ್ ಅಂತ ಹೇಳಲಿಕ್ಕಾಗೋದಿಲ್ಲ. ಇದು ಮನಸ್ಸಿನ ಬೆಳವಣಿಗೆಯ ಪರಿಸ್ಥಿತಿ.
ಹ್ಮ್
ಅಂದರೆ ಅದು ಆ ಹೆಸರನ್ನ ಇವಾಗ ಸ್ಪೆಕ್ಟ್ರಮ್ ಅಂತ ಹಾಕಿರೋದು ಅದಕ್ಕೋಸ್ಕರ.
ಹ್ಮ್
ಉದಾಹರಣೆಗೆ ಇವಾಗ ಆಟಿಸಮ್ ಲಕ್ಷಣ ಅಂತ ಏನಿದೆ ಅದರಲ್ಲಿ ಮುಖ್ಯವಾಗಿ ಎರಡಿದೆ.
ಹ್ಮ್ ಹ್ಮ್ ಹ್ಮ್
ಮೊದಲನೆಯದು ಒಂದು ಸಾಮಾಜಿಕ ವ್ಯವಹಾರಗಳು ಮಾಡೋದು, ಕಮ್ಯುನಿಕೇಷನ್ ಮಾಡೋದ್ರಲ್ಲಿ ಅವರಿಗೆ ಕೊರತೆ ಇದೆ, ಅದರಲ್ಲಿ ಸಾಮಾಜಿಕ ಜೀವನದಲ್ಲಿ ಆಸಕ್ತಿ ಕಮ್ಮಿ ಇದೆ.
ಹ್ಮ್ ಹ್ಮ್
ಅದು ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಇರ್ಬೋದು ಅಥವಾ ತೀವ್ರ ಪ್ರಮಾಣದವರೆಗೂ ಕಮ್ಮಿ ಇರ್ಬೋದು. ಅದೇ ಥರ ಅವರಿಗೆ ಅವರಲ್ಲಿ ಅವರ ಲೋಕದಲ್ಲಿ ಅವ್ರಿಗೆ ಇಷ್ಟಪಡುವಂತಹ ಆ್ಯಕ್ಟಿವಿಟಿಗಳು ಮಾಡೋ ಒಂದು ಲಕ್ಷಣ, ಅದು ಎರಡನೇ ಲಕ್ಷಣ ಆಟಿಸಮ್ದು.
ಹ್ಮ್
ಅದು ಒಂದು ಸ್ಪೆಸಿಫಿಕ್ ಇಂಟ್ರೆಸ್ಟ್ ರಿಲೇಟೆಡ್ ಟು ಒಂದು ಟಾಪಿಕ್ ಆಗ್ಬೋದು, ಅಥವಾ ಬಹಳ ಸಿವಿಯರ್ ಆಗಿ ಒಂದೇ ಒಂದು ನಾಲ್ಕೈದು ಆ್ಯಕ್ಟಿವಿಟಿಗಳಲ್ಲಿ ಅವರು ಅದನ್ನ ಎಂಗೇಜ್ ಮಾಡ್ಬೋದು.
ಅಂದರೆ ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದು.
ಆಟಿಸಮ್ ಅನ್ನೋದು ಎರಡು ಲಕ್ಷಣ. ಒಂದು social interest, social communication, social reciprocity. ಸಾಮಾಜಿಕವಾಗಿ ಆ ಸಾಮಾಜಿಕ ಚಟುವಟಿಕೆಗಳಲ್ಲಿ ಆಸಕ್ತಿ, ಅದರಲ್ಲಿ ಭಾಗವಹಿಸೋದು, ಮತ್ತು ಅದನ್ನು ಮತ್ತೆ ಅವರಲ್ಲಿ ಕಮ್ಯುನಿಕೇಟ್ ಮಾಡೋದು. ಎರಡನೇದು ಅವರ ಆಸಕ್ತಿಗಳು ಅವ್ರ ಲೋಕದಲ್ಲಿರೋದು. ಇದು ಸ್ವಲ್ಪ ಪ್ರಮಾಣದಲ್ಲಿರ್ಬೋದು, ಮೀಡಿಯಂ ಪ್ರಮಾಣದಲ್ಲಿರ್ಬೋದು, ಬಹಳ ಅತಿ ಹೆಚ್ಚು ಪ್ರಮಾಣದಲ್ಲಿರ್ಬೋದು. ಸೊ ಸ್ವಲ್ಪ ಪ್ರಮಾಣದಲ್ಲಿರೋರು ಟ್ರೈನಿಂಗ್ ಕೊಟ್ಟರೆ ಬಹಳ ಇನ್ನೂ ಇಂಪ್ರೂವ್ ಆಗ್ತಾರೆ. ಮೀಡಿಯಂ ಪ್ರಮಾಣದಲ್ಲಿರೋ ಟ್ರೈನಿಂಗ್ ಕೊಟ್ಟರೆ ಅವರು ಅಲ್ಪ ಪ್ರಮಾಣಕ್ಕೆ ಬರ್ತಾರೆ. ಅದೇ ಸ್ವಲ್ಪ ಜಾಸ್ತಿ ತೊಂದರೆ ಇದೆ ತೀವ್ರವಾಗಿ ಅಂತ ಅವ್ರಿಗೆ ಟ್ರೈನಿಂಗ್ ಕೊಟ್ಟರೆ ಅವರು ಮಧ್ಯಮ ಲೆವೆಲ್ಗೆ ಬರ್ಬೋದು. ಬೇಸಿಕಲಿ ಲಕ್ಷಣಗಳು ಅನ್ನೋದು ಒಂದು ಸ್ಪೆಕ್ಟ್ರಮಲ್ಲಿ ಇರುತ್ತೆ. ಒಂದು ಹೆಂಡಲ್ಲಿ ಅವರು ಎಲ್ಲ ರೀತಿಯಾದ ಜೀವನಗಳ ಎಲ್ಲ ಚಟುವಟಿಕೆಗಳನ್ನು ಮಾಡಬಲ್ಲರು, ಬರೀ ಸ್ವಲ್ಪ ನ್ಯೂನ್ಯತೆಗಳಿದೆ ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅವರು ಅವ್ರ ಪ್ರಪಂಚದಲ್ಲೇ ಬಹಳ ಹೊತ್ತು ಇರ್ತಾರೆ, ಬೇರೆ ಯಾವುದೇ ಆ್ಯಕ್ಟಿವಿಟಿಗಳಲ್ಲಿ ಎಂಗೇಜ್ ಇಲ್ಲ. ಸೊ ಈ ಒಂದು ಸ್ಪೆಕ್ಟ್ರಮಲ್ಲಿ ಅವರು ಯಾವ ಒಂದು ಸನ್ನಿವೇಶದಲ್ಲಿ ಅವ್ರಿಗೆ ಎಷ್ಟು ಸಿವಿಯರಿಟಿ ಅನ್ನೋದ್ರ ಮೇಲೆ ನಾವು ಅವ್ರಿಗೆ ಟ್ರೈನಿಂಗ್ ಕೊಡಬೇಕಾಗತ್ತೆ. ಸೊ ಇದ್ರ ಜೊತೆಗೆ ಅವ್ರಿಗೆ ಬುದ್ಧಿಶಕ್ತಿ ಮತ್ತು ಭಾಷೆ ಅದು ಸಹ ನಾರ್ಮಲ್ ಇರ್ಬೋದು, ನಾರ್ಮಲ್ಗಿಂತ ಜಾಸ್ತಿ ಇರ್ಬೋದು, ಅಥವಾ ಕಮ್ಮಿ ಇರ್ಬೋದು. ಸೊ ಬುದ್ಧಿಶಕ್ತಿ ಕಮ್ಮಿ ಇದ್ದಾಗ ಅವ್ರಿಗೆ ಎಷ್ಟು ಬುದ್ಧಿಶಕ್ತಿ ಇದೆ ಅಷ್ಟನ್ನೇ ಹೇಳ್ಕೊಡೋ ಒಂದು ಅವಶ್ಯಕತೆ ಬೇಕಾಗತ್ತೆ. ಭಾಷೆ ಬೆಳವಣಿಗೆ ಅದು ಸಹ ನಾರ್ಮಲ್ ಇರಬಹುದು, ಸ್ವಲ್ಪ ಕಮ್ಮಿ ಇರ್ಬೋದು, ಅಥವಾ ಜಾಸ್ತಿ ಕಮ್ಮಿ ಇರ್ಬೋದು. ಸೊ ಆಟಿಸಮ್ ಲಕ್ಷಣಗಳು ಎರಡಾದ್ರೆ ಅದ್ರ ಜೊತೆಗೆ ಬುದ್ಧಿಯ ಶಕ್ತಿ ಸಹ ವೇರಿ ಆಗ್ಬೋದು, ಭಾಷೆ ಸ್ಪೀಚ್ ಆ ಶಕ್ತಿನೂ ವೇರಿ ಆಗ್ಬೋದು. ಸೊ ಈ ಒಂದು ಮೂರು ಸನ್ನಿವೇಶಗಳ ಕಾರಣದಿಂದ ಇದನ್ನ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತ ಹೇಳ್ತಾರೆ. ಸೊ ಈ ತರ ನಾವು ಸ್ಪೆಕ್ಟ್ರಮ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಸ್ಪೆಕ್ಟ್ರಮ್ ಅಲ್ಲಿ ಈ ಮೂರು ವಿಷಯಗಳಿಗೆ, ಆಟಿಸಮ್ ಲಕ್ಷಣಗಳಿಗೆ ಟ್ರೈನಿಂಗ್ ಕೊಡಬೇಕು, ಜೊತೆಗೆ ಬುದ್ಧಿಶಕ್ತಿ ಎಷ್ಟಿದೆ ಅದ್ರ ಪ್ರಕಾರ ಅವರ ಜೀವನ ಕೌಶಲ್ಯಗಳನ್ನ ಕಲಿಸ್ಬೇಕು, ಮತ್ತೆ ಅವರ ಭಾಷೆ ಶಕ್ತಿ ಎಷ್ಟಿದೆ ಅದ್ರ ಪ್ರಕಾರ ಭಾಷೆ ಕೌಶಲ್ಯಗಳು ಕೊಡಬೇಕು. ಸೊ ಇವಾಗ ಚರ್ಚೆ ಮಾಡಬೇಕಾದ್ರೆ ಬಂತು, ಯೂಶ್ವಲಿ ನಮಗೆಲ್ಲ ಒಂದು ಪರಿಕಲ್ಪನೆ ಇರೋದು ಭಾಷೆ ಸ್ವಲ್ಪ ಡಿಲೇ ಆದರೆ ನಾರ್ಮಲ್ ಆಗುತ್ತೆ ಅಂತ. ಸೊ ಅದ್ರ ಜೊತೆಗೆ ಈ ಒಂದು ಸಾಮಾಜಿಕ ಬೆಳವಣಿಗೆ ಅದನ್ನು ನಾವು ಗುರುತಿಸೋದಿಲ್ಲ, ಅದರಿಂದ ಅವರು ಬರೋ ಅಷ್ಟೊತ್ತಿಗೆ ನಿಧಾನ ಆಗುತ್ತೆ. ಇವಾಗ ಒಂದು ವರ್ಷ ಅವರು ಆ ಡಿಸೈಡ್ ಮಾಡಿ ಒಬ್ಬ ವೈದ್ಯರ ಹತ್ರ ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ಒಂದು ವರ್ಷ ಅವ್ರಿಗೆ ಟ್ರೈನಿಂಗ್ ಮಾಡೋ ಸಮಯ ಹೋಗುತ್ತೆ. ಸೊ ಇದನ್ನ ಭಾಷೆ ಬೆಳವಣಿಗೆ ಆಗಲಿ ಯಾವುದೇ ಬೆಳವಣಿಗೆ ಆಗಲಿ ಅದರಲ್ಲಿ ಸ್ವಲ್ಪ ನ್ಯೂನ್ಯತೆ ಇದೆ ಅಂತ ಹೇಳಿದಾಗಲೂ ಅದನ್ನ ಗುರುತಿಸೋದು ಇಂಪಾರ್ಟೆಂಟು. ಅದ್ರ ಶಕ್ತಿ ಯಾವುದು ಎಲ್ಲೆಲ್ಲಿ ಲೆವೆಲ್ಗೆ ಬೇಕು ಅನ್ನೋದನ್ನ ಟ್ರೈನಿಂಗ್ ಕೊಡಬೇಕಾಗತ್ತೆ. ಸೊ ನಿಮಗೆ ಮುಖ್ಯವಾಗಿ ಸ್ಪೆಕ್ಟ್ರಮ್ ಅಂತ ಏನು ಅಂತ ಹೇಳಲಿಕ್ಕೆ ಟ್ರೈ ಮಾಡಿದೆ. ಅದ್ರ ಜೊತೆಗೆ ಸ್ಪೀಚ್ ಪ್ರಾಬ್ಲಮ್ ಅಂತ ಒಂದು ಕಾಮನ್ ಆಗಿ ನಮ್ಮಲ್ಲಿ ಒಂದು ಫೀಲಿಂಗ್ ಇದೆ. ಆದರೆ ಈ ಆಟಿಸಮ್ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಕಮ್ಮಿ ಇತ್ತು.
ಹೌದು.
ಸೊ ಇನ್ಸಿಡೆನ್ಸ್ಗಳು ಕಮ್ಮಿ ಇತ್ತಾ ಇಲ್ವಾ ಅದು ಕ್ಲಿಯರ್ ಆಗಿ ಗೊತ್ತಿಲ್ಲ.
ಬಟ್ ಇವಾಗ ತಿಳುವಳಿಕೆ ಇರೋದ್ರಿಂದ ಯಾವುದೇ ಒಂದು ಬೆಳವಣಿಗೆ ತೊಂದರೆ ಇದ್ದರೂ ಅವರು ಒಂದು ವೈದ್ಯರ ಹತ್ರ ಅಥವಾ ಒಬ್ಬರು ತಿಳುವಳಿಕೆ ಹೆಸರ ಹತ್ರ ತೋರಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಸಾರ್ ಹೇಳ್ದಾಗೆ ಡಿಸ್ಟಿಕ್ ಮೆಂಟಲ್ ಹೆಲ್ತ್ ಪ್ರೋಗ್ರಾಮ್ ಅಂತ ಇದೆ.
ಹ್ಮ್ ಹ್ಮ್
ಪ್ರತಿ ತಾಲೂಕಲ್ಲಿ ಒಂದು ದಿನ ಪ್ರತಿ ಮಂಗಳವಾರ ಈ ಒಂದು ಡಿ ಎಮ್ ಎಚ್ ಪಿ ಟೀಮಲ್ಲಿ ಸೈಕ್ಯಾಟ್ರಿಸ್ಟ್, ಸೋಷಿಯಲ್ ವರ್ಕರ್ ಮತ್ತು ಸೈಕಾಲಜಿಸ್ಟ್ ಮತ್ತು ನರ್ಸ್, ಈ ನಾಲ್ಕು ಜನ ವಿಸಿಟ್ ಮಾಡ್ತಾರೆ ಪ್ರತಿ ತಾಲೂಕನ್ನ.
ಹ್ಮ್ ಹ್ಮ್ ಓಕೆ.
ಪೋಷಕರು ಅಲ್ಲಿಗೂ ಸಹ ಕರ್ಕೊಂಡು ಹೋಗಿ ಅಂತ ಮಕ್ಕಳನ್ನ ತೋರಿಸ್ಬೋದು.
ಹ್ಮ್ ಹ್ಮ್
ಜೊತೆಗೆ ಪ್ರತಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಡಿಸ್ಟಿಕ್ ಅರ್ಲಿ ಇಂಟರ್ವೆನ್ಷನ್ ಸೆಂಟರ್ಸ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಸಹ ಇಂಥ ಒಂದು ಬೆಳವಣಿಗೆ ತೊಂದರೆ ಯಾವುದೇ ಥರ ಇದ್ದರೂ ಅದನ್ನು ಅಸೆಸ್ಮೆಂಟ್ ಮಾಡಲಿಕ್ಕೆ, ಅವ್ರಿಗೆ ಹೇಗೆ ಟ್ರೈನಿಂಗ್ ಕೊಡಬೇಕು ಅಂತ ಮಾಹಿತಿ ಕೊಡಲಿಕ್ಕೆ ಅಲ್ಲೂ ಸಹ ಸೌಲಭ್ಯ ಇದೆ.
ಹ್ಮ್ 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 ಹ್ಮ್
ಎರಡೂ ಜಾಗದಲ್ಲಿ ಅವರು ಮಾಹಿತಿ ಮತ್ತು ಸಹಾಯ ಪಡೆಯಬಹುದು.
ಓಕೆ ಡಾಕ್ಟರ್, ಅವರು ಕೇಳಿದ ರೀತಿ ಇದು ಸಂಪೂರ್ಣವಾಗಿ ಗುಣ ಆಗುವಂಥ ಒಂದು ರೋಗನ?
ಇದು ನೀವು ಗುಣ ಅಂತ ಯಾವ ಏ ಯಾವ ಥರ ಹೇಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ
ಇದು ಕ್ಯೂರ್ ಇದೆಯಾ ಅಂತ, ಗುಣ ಅಂದರೆ ಕ್ಯೂರ್ ಅಂತ.
ಹೌದು.
ಕ್ಯೂರು ನಾವು ಇದರಲ್ಲಿ ಆಟಿಸಮಲ್ಲಿ ಏನಂದರೆ, ನಮ್ಮ ಯಾರಾದರೂ ನಮ್ಮ ಮುಂದೆ ಎದುರುಗಡೆ ಬಂದರೆ ಆಟಿಸಮ್ ಇರೋರು ಅಥವಾ ಇಲ್ಲದೇ ಇರೋರು, ಇವ್ರಿಗೆ ತೊಂದರೆ ಇದೆಯೋ ಇಲ್ವೋ ಅಂತ ನಮಗೆ ಫಸ್ಟು ಓಕೆ ಏನೋ ಇವ್ರ ವ್ಯತ್ಯಾಸ ಇದೆಯೋ ಅಂದರೆ ಮಾಮೂಲಿ ಈ ಮನುಷ್ಯ ಮಾಮೂಲಿ ಥರ ಇಲ್ಲ, ಬೇರೆ ಥರ ಇದೆ ಅಂತ, ಅದು ಅದರಿಂದ ನಾವು ನಮಗೆ ಕ್ಯೂರ್ನ ಇದು ಮಾಡ್ತೀವಿ ಕೆಲವು ಸತಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ಲೆವೆಲ್ಗೆ ಹೋದರೆ ಅಂದರೆ ಇರ್ಬೋದು ಆಟಿಸಮ್ ಜೊತೆಗೆ ಒಳಗಡೆ, ಬಟ್ ಬೇರೆ ಜನಗಳಿಗೆ ಗೊತ್ತಾಗದೆ ಹೋದರೆ ಅದನ್ನು ನಾವು ಒಂಥರ ತುಂಬ ಫುಲ್ ಫುಲ್ ಇಂಪ್ರೂವ್ಮೆಂಟು ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಫುಲ್ ಕ್ಯೂರ್ ಆಗೋದು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗೋದು ಡಿಪೆಂಡ್ ಆಗುತ್ತೆ ಹೇಗೆ ಅಂತ.
ಹ್ಮ್
ಸಿವಿಯರಿಟಿ ತುಂಬ ತುಂಬ ಜಾಸ್ತಿ ಇದ್ದರೆ ಕಮ್ಮಿ ಇರುತ್ತೆ. ಸಿವಿಯರಿಟಿ ಕಮ್ಮಿ ಇರೋರು ಅಂದರೆ ಕಸ ತೊಂದರೆ ಕಮ್ಮಿ ಇರೋರು ಕೆಲವು ಸತಿ ಬೇರೆಯವ್ರು ಹೊಸಬ್ರು ಬಂದಾಗ ಗೊತ್ತಾಗ ಗೊತ್ತಾಗಲ್ಲ ಅವ್ರಿಗೆ ಇದು ಆಟಿಸಮ್ ಇದೆಯೋ ಅಲ್ಲ ಅಂತ. ನಾವು ಅದನ್ನು ಕ್ಯೂರ್ ಅಂತ ಅನ್ಬೋದು.
ಹ್ಮ್ ಹ್ಮ್
ಸ್ವಲ್ಪ ಅದು ಅಲ್ಲಿ ಇಲ್ಲಿ ತೊಂದರೆ ಸಾಮ ಯೂಶ್ವಲಿಗೆ ಕೆಲ್ಸ ಕೆಲವು ಜನಕ್ಕೆ ಅಂದರೆ ಸಿವಿಯರಿಟಿ ಮೇಲೆ ಸ್ಪೆಕ್ಟ್ರಮ್ ಮೇಲೆ ಡಿಪೆಂಡ್ ಆಗುತ್ತೆ. ಮಾತು ಕೆಲವು ಸತಿ ಬರುತ್ತೆ, ಮಾತಾಡ್ ಮಾತಾಡ್ತಾರೆ.
ಹ್ಮ್
ಬುದ್ಧಿಶಕ್ತಿ ಇಲ್ಲಿ ಕೆಲವು ಜನ ಓದ್ತಾರೆ ಮಕ್ಕಳು, ಡಿಗ್ರಿನೂ ಮಾಡ್ಬೋದು, ಜಾಸ್ತಿನೂ ಮಾಡ್ಬೋದು. ಬಟ್ ಅದು ಸಾಮಾಜಿಕ ಸಂಭಾಷಣೆ ಮತ್ತು ಪರಿಸ್ ಪರಸ್ಪರ ಇಂಟ್ರಾಕ್ಷನ್ನು ಅದಲ್ಲಿ ಸ್ವಲ್ಪ ಕಮ್ಮಿ ಇರ್ಬೋದು, ಜನ್ಮ ಕಮ್ಮಿ ಮಾಡ್ಬೋದು, ಅಂದರೆ ಫ್ರೆಂಡ್ಸ್ ಕಮ್ಮಿ ಇರ್ಬೋದು, ಆ ಥರ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಪೂರ್ತಿ ಕ್ಯೂರ್ ಅಂತ ಹೇಳೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್ ಡಾಕ್ಟ್ರೇ, ಆಗಲಿ ಈಗ ಬುದ್ಧಿಮಾಂದ್ಯ ಅನ್ನೋ ಪದ ಬಳಕೆ ಇಲ್ಲ, ಅದು ಜನಸಾಮಾನ್ಯರಿಗೆ ಅರ್ಥ ಆಗಲಿ ಅಂತ ಕೇಳ್ತಾ ಇದ್ದೀನಿ. ಅದಕ್ಕೂ ಆಟಿಸಮ್ಗೂ ವ್ಯತ್ಯಾಸ ಅಂತ ಏನು ಬರ್ತದೆ? ಒಂದು ಥಿನ್ ಲೈನ್ ವ್ಯತ್ಯಾಸ ಅಷ್ಟೇ.
ಸೊ ನೀವು ಕೇಳಿದ ಬಹಳ ಮುಖ್ಯವಾದ ಪ್ರಶ್ನೆ, ಬುದ್ಧಿ ಬೆಳವಣಿಗೆಯ ತೊಂದರೆ ಅನ್ನೋದು ಇವಾಗ ಹೊಸ ಪದ.
ಹ್ಮ್ ಹಾಂ
ಸೊ ಬುದ್ಧಿ ಬೆಳವಣಿಗೆಯ ತೊಂದರೆ ಅಂತ ಹೇಳಿದ್ರೆ ಇವಾಗ ಒಂದು ಹತ್ತು ವರ್ಷದ ಮಗು ಇದೆ, ಅವರ ಒಂದು ನಡವಳಿಕೆ ಒಂದು ಐದರಿಂದ ಏಳು ವರ್ಷ ಮಾತಾಡೋದಾಗಲಿ, ಅಕ್ಷರಗಳು ಕಲ್ತಿರೋದಾಗಲಿ, ಅವ್ರನ್ನ ನೋಡ್ಕೊಳ್ಳೋದಾಗಲಿ, ಅದು ಅಲ್ಪ ಪ್ರಮಾಣದ ಬುದ್ಧಿ ಬೆಳವಣಿಗೆಯ ತೊಂದರೆ.
ಹ್ಮ್
ಅದೇ ತೀವ್ರ ಪ್ರಮಾಣ ಅಂತ ಹೇಳಿದ್ರೆ ಹತ್ತು ವರ್ಷದ ಮಗು ಮೂರರಿಂದ ಐದು ವರ್ಷದ ತಿಳುವಳಿಕೆ ಇದೆ. ಸೊ ಇವ್ರಿಗೆ ಸಾಮಾಜಿಕ ಆಸಕ್ತಿಯಲ್ಲಿ ಏನು ತೊಂದರೆ ಇರೋದಿಲ್ಲ. ಉದಾಹರಣೆಗೆ ನಾವು ಪ್ರತಿಯೊಂದು ನಾನು ಕಲಿಯೋದು ನೋಡಿ ಕಲಿತೀವಿ, ಇಮಿಟೇಷನ್ ಅಂತ ಹೇಳ್ತೀವಿ. ನಮಸ್ಕಾರ ಮಾಡೋದು ಅಥವಾ ಕಸ ಗುಡಿಸೋದು, ಇವೆಲ್ಲ ನಾವು ಸೋಷಿಯಲ್ ಇಂಟ್ರೆಸ್ಟಿಂದ ಕಲಿಯೋದು. ಇಂಥ ಮಕ್ಕಳುಗಳು ನಿಧಾನಕ್ಕೆ ಕಲಿತಾರೆ. ಬಟ್ ಆದರೆ ಸಾಮಾಜಿಕ ಆಸಕ್ತಿ, ಅವ್ರು ಮಾತಾಡೋದು ಅವೆಲ್ಲ ಒಂದು ನಾರ್ಮಲ್ ಮಗು ಥರನೇ ಕಾಣಿಸುತ್ತೆ. ಅದೇ ಒಂದು ಆಟಿಸಮ್ ತೊಂದರೆ ಇದ್ದಾಗ ಅವರಿಗೆ ಈ ಒಂದು ಸಾಮಾಜಿಕ ಆಸಕ್ತಿ ಇರೋದಿಲ್ಲ. ಅವ್ರಿಗೆ ಹೇಳ್ಕೊಡ್ಲಿಕ್ಕೆ ಸ್ವಲ್ಪ ಜಾಸ್ತಿ ಪ್ರಯತ್ನ ಮಾಡಬೇಕು. ಜೊತೆಗೆ ಈ ಒಂದು ಬುದ್ಧಿ ಬೆಳವಣಿಗೆ ಇರೋ ಮಕ್ ಕಮ್ಮಿ ಇರೋ ಮಕ್ಕಳುಗಳು ಅವರಾಗಿದ್ದವರೇ ಹೋಗಿ ಮಾತಾಡಿಸೋದು ಎಲ್ಲ ತಿಳ್ಕೊಳ್ಳೋದು ಮಾಡ್ತಾರೆ, ಬಟ್ ಅವರು ಕಮ್ಮಿ ಶಕ್ತಿಯಲ್ಲಿ ಮಾಡ್ತಾರೆ. ಅದೇ ಆಟಿಸಮ್ ಅಲ್ಲಿ ಅವರ ಪ್ರಪಂಚದಲ್ಲಿ ಇರೋ ಶಕ್ತಿ ಜಾಸ್ತಿ ಇರೋದ್ರಿಂದ ಅವರು ಹೋಗಿ ಯಾರ ಹತ್ರನೂ ಮಾತಾಡದೇ ಇರೋದು ಒಂದು, ಅವ್ರಿಗೆ ಏನು ಜಾಸ್ತಿ ಆಸಕ್ತಿ ಇದೆ ಆ ಹೋಟ್ಲುಗಳಲ್ಲಿ ಒಳಗೂಡ್ತಾರೆ. ಸೊ ಆಟಿಸಮ್ ಅಲ್ಲಿ ಈ ಒಂದು ಎರಡು ಲಕ್ಷಣಗಳ ಜೊತೆ ಬುದ್ಧಿಮಾಂದ್ಯತೆನೂ ಇರಬಹುದು. ಸೊ ಬುದ್ಧಿಮಾಂದ್ಯತೆ ಅಥವಾ ಬುದ್ಧಿ ಬೆಳವಣಿಗೆಯ ತೊಂದರೆ ಅಂತ ಹೇಳಿದ್ರೆ ಓವರಾಲ್ ಕಲಿಯೋ ಶಕ್ತಿ ಅಥವಾ ಅವರ ಒಂದು ಇಂಟ್ರಾಕ್ಷನ್ ಶಕ್ತಿ ಕಮ್ಮಿ ಇದೆ ಅಂತ. ಆಟಿಸಮ್ ಅಲ್ಲಿ ಎರಡೂ ಇರಬಹುದು. ಒಂದು ಬುದ್ಧಿ ಬೆಳವಣಿಗೆಯ ತೊಂದರೆ ಇರಬಹುದು, ಇಲ್ಲದೆ ಇರಬಹುದು. ಅದ್ರ ಜೊತೆಗೆ ಅವರ ಒಂದು ಸಾಮಾಜಿಕ ಸಂವಹನ ಅಥವಾ ಇಂಟ್ರಾಕ್ಷನ್ ಶಕ್ತಿ ಕಮ್ಮಿ ಇರೋದು ಮತ್ತೆ ಅವ್ರ ಲೋಕದಲ್ಲಿರೋದು ಜಾಸ್ತಿ ಇರುತ್ತೆ. ಸೊ ಆಲ್ಮೋಸ್ಟ್ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ ಆಟಿಸಮ್ ಇರೋ ಮಕ್ಕಳಲ್ಲಿ ಬುದ್ಧಿ ಬೆಳವಣಿಗೆ ತೊಂದರೆ ಸಹ ಇರುತ್ತೆ. ಸೊ ಇವಾಗ ಒಂದು ಮಗು ಇದೆ, ಅವರಿಗೆ ಆಟಿಸಮ್ ಇದೆ, ಅದರಲ್ಲಿ ಅವರಿಗೆ ಬುದ್ಧಿ ಬೆಳವಣಿಗೆ ತೊಂದರೆ ಇರಬಹುದು, ಭಾಷೆ ಬೆಳವಣಿಗೆ ತೊಂದರೆ ಇರಬಹುದು. ಅವರ ತಂದೆ ತಾಯಿ ಬಂದಾಗ ನಾವು ಅವ್ರಿಗೆ ಏನು ಹೇಳ್ಕೊಡ್ತೀವಿ ಅಂದರೆ, ಇವ್ರಿಗೆ ಆಟಿಸಮ್ ಲಕ್ಷಣ ಹಿಂಗಿದೆ, ಇದಕ್ಕೆ ನಾವು ಈ ಥರ ಟ್ರೈನಿಂಗ್ ಮಾಡಬೇಕು, ಇವ್ರಿಗೆ ಬುದ್ಧಿಶಕ್ತಿ ಈ ಲೆವೆಲ್ಗಿದೆ, ಇದ್ರ ಪ್ರಕಾರ ಅವ್ರ ಬುದ್ಧಿಗೆ ನಾವು ತಿಳುವಳಿಕೆ ಕೊಡಬೇಕು, ಭಾಷೆ ಇಷ್ಟು ಅರ್ಥ ಮಾಡ್ಕೊಂಡು ಇಷ್ಟು ಮಾತಾಡ್ತಾರೆ, ಇದ್ರ ನೆಕ್ಸ್ಟ್ ಇದನ್ನ ಕಲಿಸ್ಬೇಕು ಅನ್ನೋದನ್ನ ಸಪ್ರೇಟ್ ಮಾಡಿ ಹೇಳ್ಕೊಡ್ತೀವಿ. ಸೊ ನಿಮ್ಗೆ ಉತ್ತರ ಕೊಡೋದಾದ್ರೆ, ಬುದ್ಧಿ ಬೆಳವಣಿಗೆಯ ತೊಂದರೆಯಲ್ಲಿ ಸಾಮಾಜಿಕ ಆಸಕ್ತಿಗೆ ಏನು ತೊಂದರೆ ಇರೋದಿಲ್ಲ, ಅವರು ಆ ಒಂದು ಕಲಿಯೋ ಶಕ್ತಿ ಜಾಸ್ತಿ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಸಾಮಾಜಿಕ ಆಸಕ್ತಿ ಇರೋದ್ರಿಂದ ಅದು ಕಲಿಯೋದನ್ನ ಪ್ರಚೋದನೆ ಜಾಸ್ತಿ ಮಾಡುತ್ತೆ. ಅದೇ ಆಟಿಸಮ್ ಅಲ್ಲಿ ಬುದ್ಧಿ ಬುದ್ಧಿ ಬೆಳವಣಿಗೆ ತೊಂದರೆ ಇರಬಹುದು, ಇಂಥ ಮಕ್ಕಳಲ್ಲಿ ಸ್ವಲ್ಪ ಪ್ರಚೋದನೆಗೆ ಜಾಸ್ತಿ ಸಹಾಯ ಬೇಕಾಗುತ್ತೆ ಅಂತ ಹೇಳೋದು ಒಂದು ಉತ್ತರ ನನ್ನ ಕಡೆಯಿಂದ.
ಓಕೆ, ಏನು ಅಂತ ಗೊತ್ತಾಯ್ತು, ಆಟಿಸಮ್ ಅಂದ್ರೆ ಏನು ಅಂತ ಗೊತ್ತಾಯ್ತು. ಇದಾದ ತಕ್ಷಣ ಪೋಷಕರಲ್ಲಿ ಬರುವಂತಹ ಪ್ರಶ್ನೆ, ನಮ್ಮಲ್ಲಿ ಬರುವಂತಹ ಪ್ರಶ್ನೆ, ಯಾಕೆ ಅಂತ, ಯಾಕೆ ಬರುತ್ತೆ ಅಂತ, ಇದು ಜೆನೆಟಿಕ್ಸಾ ಅಥವಾ ವಾತಾವರಣದಿಂದ ಏನಾದರೂ ಬರುತ್ತಾ, ಯಾಕಾಗಿ?
ಓಕೆ, ಇದುವರೆಗೂ ನೀವು ಹೇಳಿದ ಪ್ರಕಾರ ಜೆನೆಟಿಕ್ಸ್ ಜೆನೆಟಿಕ್ಸ್ ಅಂತ ಇದು ಒಂದು ಅಂದರೆ ಪರ್ಟಿ ಕೆಲವು ಕಡೆ ಒಂದು ಜೀನ್ ಅಥವಾ ಎರಡು ಜೀನ್ಸ್ ಅಂತ ಇರುತ್ತೆ. ಆ ಥರ ಇದು ಕಂಡುಹಿಡಿಯೋಕ್ಕಾಗಲ್ಲ. ಯಾಕಂದರೆ ಇದು ಇದು ಒಂದು ಚಿಕ್ಕ ತೊಂದರೆ ಅಲ್ಲ, ಇದು ಅಂದರೆ ಗುಂಪಾಗಿರುವಂಥ ತೊಂದರೆಗಳು. ಸೊ ಯಾವ ಜಾಸ್ತಿ ತೊಂದರೆ ಇರುತ್ತೋ ಆವಾಗ ಒಂದು ಪರ್ಟಿಕ್ಯುಲರ್ ಜೀನ್ ಅಂತ ನಾವು ಹುಡುಕೋಕ್ಕಾಗಲ್ಲ, ಅದು ಎಷ್ಟೊಂದು ಇರುತ್ತೆ. ಉದಾಹರಣೆಗೆ ಸುಮಾರು ಸುಮಾರು ಕಂಡು ಇವಾಗ ಇವಾಗಲೇ ಕಂಡುಹಿಡಿದಿದ್ದಾರೆ ಎಷ್ಟೊಂದು, ಅಂದರೆ ಒಂದು ಒಂದಿಂತಿಲ್ಲ ಈ ಥರ ಇದರಿಂದ ಆಗ್ತಾ ಇಲ್ಲ. ಬಟ್ ಅಂದರೆ ಇದು ಬಟ್ ಒಂದಂತೂ ಖಚಿತ, ಇದು ಬಯಾಲಜಿಕಲ್ ಅಂತ, ಅಂದರೆ ಗರ್ಭದಲ್ಲಿ ಅಥವಾ ಜೀನ್ಸಲ್ಲೆಲ್ಲ ಮಿಕ್ಸ್ ಆಗಿ ಆಗುತ್ತೆ ಇದು. ಅದೊಂದು. ಇದು ಬೇರೆ ಅದು ನಡವಳಿಕೆಯಿಂದ ಬರೋದು ಅಥವಾ ತಂದೆ ತಾಯಿ ಏನೋ ಮಾಡಿದ್ರು ಆ ಥರದಿಂದ ಬರೋದು, ಆ ಥರದಿಂದ ಏನು ಆಗಲ್ಲ. ಇದು ಇದು ಅಂದರೆ ಮೇಯ್ನ್ ಅಂದರೆ ಬಯಾಲಜಿಕಲ್ ಅಷ್ಟೇ.
ನಮ್ಮ ತಾತನ್ಗೆ ಯಾರಿಗೋ ಇತ್ತಂತೆ, ಈಗ ನನ್ನ ಮಗುಗೆ ಬಂತು, ಆ ಥರನ
ಬರ್ಬೋದು, ಅದು ಆಗ್ಬೋದು. ಅಂದರೆ ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ, ಬಟ್ ಸಿಂಪ್ಟಮ್ಸ್ ಕೆಲವು ಸತಿ ರಿಪೀಟ್ ಆಗುತ್ತೆ. ಅದು ಸಹ ಅಂದರೆ ಇದ್ರಲ್ಲಿ ಉದಾಹರಣೆಗೆ ಅಂದರೆ ಓಕೆ ತನ್ ತಾತನಿಗಿತ್ತು ಈ ಥರ ಪ್ರಾಬ್ಲಮ್ಮು, ಓಕೆ ಬ ಇಂಥ ಬರ್ಬ ಬಂದೇ ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬರ್ಬೋದು, ಇಲ್ದೇರನೂ ಆಗುತ್ತೆ.
ಈಗ ಆಟಿಸಮ್ ಬಂದ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ ತಂದೆ ತಾಯಿಯ ಪಾತ್ರ ಎಷ್ಟು, ಸಮಾಜದ ಪಾತ್ರನೂ ಅಷ್ಟೇ ಇದೆ ಅಂತ. ಅವ್ರನ್ನ ಒಂಥರ ಐಸೋಲೇಟ್ ಆಗಿ ನೋಡ್ತಾರೆ, ಏನೋ ಬುದ್ಧಿ ಕಮ್ಮಿ ಇದೆ ಅಂತ ಆ ಥರ ನೋಡ್ತಾರೆ. ಸೊ ಸಮಾಜದ ಪಾತ್ರ ಏನು ಇಂಥ ಮಕ್ಕಳನ್ನ ಬೆಳೆಸೋದ್ರಲ್ಲಿ ಅಥವಾ ಅವ್ರಿಗೆ ಬೂಸ್ಟ್ ಕೊಡೋದ್ರಲ್ಲಿ?
ಸೊ ಇವಾಗ ಒಂದು ಮಗು ಬೆಳೀತಾ ಇದೆ, ಒಂದು ವರ್ಷಕ್ಕೆ ಅದು ಏನು ಕಲಿಬೇಕು ಅಂತ ಕಲಿಯುತ್ತೆ. ಆವಾಗ ಆ ಮಗು ನಾರ್ಮಲಾಗಿ ಸ್ಕೂಲ್ಗೆ ಹೋಗ್ಬಲ್ದು, ನಾರ್ಮಲಾಗಿ ಸ್ಕೂಲಲ್ಲಿ ಏನು ಅವಶ್ಯಕತೆಗಳಿದೆ ಅದನ್ನ ಕಲಿಯೋ ಶಕ್ತಿ ಅದಕ್ಕಿರುತ್ತೆ. ಸೊ ತಂದೆ ತಾಯಿಗೆ ಅದ್ರ ಮೇಲೆ ಎಕ್ಸ್ಟ್ರಾ ಜವಾಬ್ದಾರಿ ಇರೋದಿಲ್ಲ. ಅದೇ ಆಟಿಸಮ್ ಮಗು ಇದೆ, ಅವರಿಗೆ ಕಲಿಯೋ ಶಕ್ತಿ ಕಮ್ಮಿ ಇದೆ, ಕಲಿಸೋ ಶಕ್ತಿ ಕಲಿಯೋ ಕಲಿಸೋರು ಜಾಸ್ತಿ ಬೇಕು, ಜೊತೆಗೆ ಅವ್ರು ನಿಧಾನಕ್ಕೆ ಕಲಿಬೋದು. ಸೊ ಇದು ಒಂದು ಪರಿಸ್ಥಿತಿ. ಅಂದರೆ ಅವ್ರಿಗೆ ಎಕ್ಸ್ಟ್ರಾ ಸಹಾಯ ಬೇಕು. ಮೊದಲನೇದು ಅವ್ರು ಗುರುತಿಸ್ಬೇಕು, ಎರಡನೇದು ಅವ್ರಿಗೆ ಹೆಂಗೆ ಹೇಳ್ಕೊಡ್ಬೇಕು ಅಂತ ಕಲಿಬೇಕು, ಅದಾದ್ಮೇಲೆ ಅವ್ರಿಗೆ ಹೇಳ್ಕೊಡ್ಬೇಕು. ಇದು ಒಂದು ತಂದೆ ತಾಯಿಯ ಏನು ಅವ್ರಿಗೆ ತಿಳುವಳಿಕೆ ಬೇಕು ಅನ್ನೋ ಅವಶ್ಯಕತೆ. ಎರಡನೇದು, ಇವಾಗ ಇವ್ರು ನಿಧಾನಕ್ಕೆ ಕಲಿತಿದ್ದಾರೆ, ಅವ್ರಿಗೆ ಎಷ್ಟು ಶಕ್ತಿ ಇದೆ ಅಷ್ಟು ಇವ್ರನ್ನ ಕಲಿಸ್ಬೇಕು. ಅದಕ್ಕೆ ನಾವು ಟ್ರೈನಿಂಗ್ ಅಂತ ಹೇಳ್ಬೋದು. ಅದಕ್ಕೆ ಎಷ್ಟೊಂದು ಸಮುದಾಯದ ಸಹಾಯ ಬೇಕು. ಒಂದು ನಾರ್ಮಲ್ ಸ್ಕೂಲಿಂದ ಹಿಡಿದು ಒಂದು ಸ್ಪೆಷಲ್ ಸ್ಕೀಮ್ಗಳವರೆಗೂ ಇಂಥ ಮಕ್ಕಳಿಗೆ, ಫ್ಯಾಮಿಲಿಗಳಿಗೆ ಸಹಾಯ ಬೇಕಾಗುತ್ತೆ. ಇದು ಆ ಮಗುವಿಗೆ ಎಷ್ಟು ಶಕ್ತಿ ಇದೆ, ಬುದ್ಧಿ ಬೆಳವಣಿಗೆ ಹೇಗಿದೆ, ಭಾಷೆ ಬೆಳವಣಿಗೆ ಹೇಗಿದೆ, ಆಟಿಸಮ್ ಎಷ್ಟಿದೆ ಅನ್ನೋದ್ರ ಮೇಲೆ ಎಲ್ಲಿ ಈ ಮಗುವಿಗೆ ಸಹಾಯ ಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಪೋಷಕರಿಗೆ ಏನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನ್ಯಾಷನಲ್ ಟ್ರಸ್ಟ್ ಆ್ಯಕ್ಟ್ ಅಂತ ಒಂದು ಕಾನೂನಿದೆ. ಇದು ಮಾಡಿರೋದೇ ಆಟಿಸಮ್ ಮಕ್ಕಳಿಗೆ, ಬುದ್ಧಿ ಬೆಳವಣಿಗೆ ತೊಂದರೆ ಇರೋ ಮಕ್ಕಳುಗಳಿಗೆ, ಮತ್ತೆ ಸೆರೆಬ್ರಲ್ ಪ್ಯಾಲ್ಸಿ ಅಂತ ಹೇಳ್ತೀವಿ. ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಮಗು ಹುಟ್ಟಬೇಕಾದ್ರೆ ಅವರಿಗೆ ಕೈ ಕಾಲು ಗಟ್ಟಿ ಆಗೋದು, ಸ್ವಾಧೀನ ಆಗೋದು. ಸೊ ಇಂಥ ಮಕ್ಕಳುಗಳಿಗೆ ಅಂತಾನೆ ಒಂದು ಸೆಪರೇಟ್ ಕಾಯ್ದೆ ಇದೆ. ಈ ಕಾಯ್ದೆ ಕೆಳಗಡೆ ತಾಲೂಕ್ ಅಥವಾ ಜಿಲ್ಲಾ ಮಟ್ಟಗಳಲ್ಲಿ ಎಷ್ಟೊಂದು ಸ್ಕೀಮ್ಗಳ ಕೆಳಗಡೆ ಸಹಾಯದ ಒಂದು ಎನ್ ಜಿ ಒಸ್ಗಳಿರ್ತವೆ.
ಉದಾಹರಣೆಗೆ ಅದು ಒಂದು ಡೇ ಕೇರ್ ಸೆಂಟರ್, ಅವರು ದಿನದಲ್ಲಿ ಅವರಿಗೆ ಶುಶ್ರೂಷೆ ಕೊಡೋದು.
ಹ್ಮ್. ಇದು ತಾಲೂಕು ಮಟ್ಟದಲ್ಲಿ ಇರುತ್ತೆ.
ತಾಲೂಕು ಅಥವಾ ಜಿಲ್ಲಾ ಮಟ್ಟದಲ್ಲಿ ನ್ಯಾಷನಲ್ ಟ್ರಸ್ಟ್ ಆ್ಯಕ್ಟ್ ಅನ್ನೋ ಒಂದು ವೆಬ್ಸೈಟಲ್ಲಿ ಇಂಥ ತಂದೆ ತಾಯಿಗಳು ಈ ಒಂದು ಮಾಹಿತಿನ ಪಡಿಬೋದು.
ಹಾಂ ಹಾಂ ಹ್ಮ್ ಓಕೆ.
ಎರಡನೇದು, ಆಟಿಸಮ್ ಅನ್ನೋದು ಒಂದು ನ್ಯೂರೋ ಡೈವರ್ಜೆಂಟ್ ಕಂಡೀಷನ್ ಜೊತೆಗೆ ಡಿಸೆಬಿಲಿಟಿ ಅನ್ನೋ ಒಂದು ಕಂಡೀಷನ್ ಕೆಳಗಡೆನೂ ಬರುತ್ತೆ.
ಹ್ಮ್
ಯಾಕೆ ಅಂದರೆ ಅವ್ರಿಗೆ ಕಲಿಯೋ ಶಕ್ತಿ ಬೇರೆಯವ್ರಿಗಿಂತ ಕಮ್ಮಿ ಇದೆ, ಅದು ಎಷ್ಟು ಕಮ್ಮಿ ಇದೆ ಅನ್ನೋದ್ರ ಮೇಲೆ ಅವ್ರಿಗೆ ಡಿಸೆಬಿಲಿಟಿ ಅನ್ನೋದನ್ನ ಕಾರ್ಡ್ನ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಒಂದು ನಾನು ಏನು ಹೇಳಿದೆ, ಡಿ ಎಮ್ ಎಚ್ ಪಿ ಅಥವಾ ಡಿ ಐ ಸಿಗೆ ಹೋದಾಗ ಅವರು ಈ ಅಸೆಸ್ಮೆಂಟ್ಗಳನ್ನ ಮಾಡಿ ಈ ಕಾರ್ಡ್ನ ಕೊಡ್ತಾರೆ, unique card, unique I D ಅಂತ ಹೇಳ್ತೀವಿ, ಯು ಡಿ ಐ ಡಿ ಅಂತ, ಸ್ವಾವಲಂಬನ card dot O R G ವೆಬ್ಸೈಟಲ್ಲಿ.
ಹ್ಮ್ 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 ಹ್ಮ್
ಸೊ ಇಂಥ ಕಾರ್ಡ್ಗಳನ್ನ ತಗೊಂಡು ಇಂಥ ತಂದೆ ತಾಯಿಗಳು ಇಂಥ ಮಕ್ಕಳುಗಳನ್ನ ಆ ಶಾಲೆಗಳಲ್ಲಿ ಆ ಒಂದು ಸೆಂಟರ್ಗಳಲ್ಲೂ ಸಹ ಆ ಸ್ಕೀಮ್ ಕೆಳಗಡೆ ಇವರಿಗೆ ಸಹಾಯ ಪಡಿಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಎಷ್ಟೊಂದು ಸ್ಕೀಮ್ಗಳಿದೆ.
ಹ್ಮ್
ಇವರಿಗೆ ಏನಾದ್ರು ಸ್ವಲ್ಪ ಆರೋಗ್ಯದ ತೊಂದರೆ ಇದೆ, ಅವ್ರಿಗೆ ಔಷಧಗಳು ಬೇಕು, ಬರೀ ಆಟಿಸಮೇ ಅಂತಲ್ಲ, ಅವ್ರ ಜೊತೆಗೆ ಫಿಟ್ಸ್ ಇರಬಹುದು ಅವ್ರಿಗೆ, ಜೊತೆಗೆ ಅವ್ರಿಗೆ ಏನೋ ಒಂದು ಸ್ಪೀಚ್ ಥೆರಪಿ ಮಾಡಿಸ್ಬೇಕಾಗ್ಬೋದು.
ಹ್ಮ್ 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 ಹ್ಮ್
ಸೊ ಇಂಥ ಒಂದು ಸೌಕರ್ಯಗಳಿಗೆ ಅಂತಾನೆ ಒಂದು ಮೂವತ್ತೈದು ನಲ್ವತ್ತು ಸಾವಿರದಷ್ಟು ಹಣ ಹಿಂದೆ ತಗೊಳ್ಳುವಂಥದ್ದು ಒಂದು ನಿರಾಮಯ ಸ್ಕೀಮ್ ಅಂತ ಇದೆ.
ಹ್ಮ್ ಹ್ಮ್
ಅದೇ ಥರ ಗರೌಂಡ ಅಂತ ಅಂದರೆ ಇಂಥ ಆಟಿಸಮ್ ಮಕ್ಕಳು ಬಹಳ ದೊಡ್ಡದವರಾಗಿದ್ದಾರೆ, ಅವ್ರ ತಂದೆ ತಾಯಿಗೆ ಬಹಳ ವಯಸ್ಸಾಗಿದೆ, ಅವ್ರನ್ನ ಲಾಂಗ್ ಟರ್ಮ್ ಆಗಿ ನೋಡ್ಕೊಳ್ಳಿಕ್ಕೆ, ಅದೇ ಥರ ದಿನನಿತ್ಯ ನೋಡ್ಕೊಳ್ಳಿಕ್ಕೆ ಒಂದು ಕೌಶಲ್ಯದ ಟ್ರೈನಿಂಗಿಗೆ, ಅಂದರೆ to make them learn some semi skilled or skilled job.
ಹ್ಮ್ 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 Hmm hmm
So ಇದೆಲ್ಲಕ್ಕೂ ಸಹ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕೀಮ್ಗಳು ಈ ಆ್ಯಕ್ಟ್ ಕೆಳಗಡೆ ಇದೆ.
ಈ ಸ್ಕೀಮ್ ಬಗ್ಗೆ ತಿಳ್ಕೊಳ್ಳೋದು ಹೇಗೆ ಅಂತ ಈಗ ಸಾಮಾನ್ಯ ಜನ, ನಮಗೆ ಗೊತ್ತಿದೆ, ನಿಮಗೆ ಗೊತ್ತಿದೆ, ಸಾಮಾನ್ಯ ಜನರು ಹೇಗೆ ತಿಳ್ಕೊಳ್ಳೋಕ್ಕಾಗುತ್ತೆ?
ಸೊ ಮುಖ್ಯವಾಗಿ ಇಂಥ ತಂದೆ ತಾಯಿಗಳಿಗೆ ಮತ್ತು ಆ ಮಗುಗೆ ಸಪೋರ್ಟ್ ಅನ್ನೋದು ಬಹಳ ಮುಖ್ಯ.
ಹ್ಮ್
ಸೊ ಅದ್ರ ಜೊತೆಗೆ ಮಾರ್ಗದರ್ಶನ.
ಹ್ಮ್
ಸೊ ಸಪೋರ್ಟ್ ಅನ್ನೋದು ಅವರಲ್ಲಿ ಅವರು ಮನೆಯಲ್ಲಿ ಜೊತೆಗೆ ಸಮುದಾಯದಲ್ಲಿ ತಗೋಬೇಕಾಗತ್ತೆ. ಜೊತೆಗೆ ಮಾರ್ಗದರ್ಶನ ಅನ್ನೋದನ್ನು ಒಂದು three months six months once ಒಬ್ಬ ವೈದ್ಯರ ಹತ್ರ ಮಾತಾಡಿ ಅಥವಾ ಒಬ್ಬರ ನುರಿತ ತಜ್ಞರ ಹತ್ರ ಮಾತಾಡಿ ತಿಳ್ಕೊಬೋದು. ಇವಾಗ ಇದು ಫಸ್ಟ್ ಪಾಯಿಂಟ್. ಅವ್ರು ಏನು ಮಾಡಬೇಕು ಅಂದರೆ, ಆ ಡಿಸ್ಟಿಕಲ್ಲಿ ಒಂದು ಎನ್ ಜಿ ಒ ಯಾವ್ದು ವರ್ಕ್ ಮಾಡ್ತಿದೆ ಅಥವಾ ಗೌರ್ಮೆಂಟ್ ಆರ್ಗನೈಸೇಷನ್, ಅದಕ್ಕೆ ಅವ್ರು ಕನೆಕ್ಟ್ ಆಗಬೇಕು.
ಹ್ಮ್
ಅಲ್ಲಿಂದ ಎಲ್ಲ ಅನ್ಫೋಲ್ಡ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಆವಾಗ ಅವರು ಎಷ್ಟೇ ಓದಿರಲಿ ಓದಿಲ್ಲದೆ ಹೋಗಿರಲಿ, ಇನ್ನೊಂದು ನಾಲ್ಕೈದು ಪೇರೆಂಟ್ಸ್ ಜೊತೆ ಮಾತಾಡಿದಾಗ ಪೋಷಕರ ಹತ್ರ ಅವ್ರಿಗೆಲ್ಲ ತಿಳುವಳಿಕೆಗಳು ಬರುತ್ತೆ.
ಹ್ಮ್ ಹ್ಮ್
ಸೊ ಅವಂತ ಯಾರಿಗೆ ಅಂತ ಮಗು ಇದೆ, ಸೊ ಇಂದ ಒಂದು I D card ಅಥವಾ ಡಿಸಬಿಲಿಟಿ ಕಾರ್ಡ್ನ ಅವರು ಡಿ ಎಮ್ ಎಚ್ ಪಿ ಅಥವಾ ಡಿಸ್ಟಿಕ್ ಹಾಸ್ಪಿಟಲ್ ಮಾಡಿಸ್ಬೋದು.
ಎರಡನೇದು, ಆ ಜಿಲ್ಲೆಯಲ್ಲಿ ಅದಕ್ಕೆ ಅಂತ ಒಂದು ಶ್ರಮಿಸ್ತಾ ಇರೋ ಸಂಸ್ಥೆ ಅದು ಯಾವುದು ರಿಜಿಸ್ಟರ್ ಆಗಿದೆ ಅದ್ರ ಕಾಂಟ್ಯಾಕ್ಟ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇವೆರಡು ಸ್ಟಾರ್ಟ್ ಆದರೆ ಬೇರೆ ಎಲ್ಲ ಏನು ಬೇಕು ತಿಳುವಳಿಕೆ ಅದು ಅವ್ರು ಕೊಡ್ತಾ ಹೋಗ್ತಾರೆ.
ಹ್ಮ್ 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 ಹ್ಮ್
ಸೊ ಅವರು ಮತ್ತೆ ಒಂದು ದೊಡ್ಡ ಸಮುದಾಯದ ಸಪೋರ್ಟ್ ಸಿಸ್ಟಮ್ ಒಳಗಡೆ ಎಂಟ್ರಿ ಆಗ್ತಾರೆ.
ಹ್ಮ್ ಹ್ಮ್
ಆವಾಗ ಅವ್ರಿಗೆ ಎಷ್ಟೊಂದು ಧೈರ್ಯ, ಸ್ಥೈರ್ಯ, ಮಕ್ಕಳನ್ನ ನೋಡ್ಕೊಳ್ಳೋದು ಹೇಗೆ ಮಾಡ್ಬೇಕು ನೆಕ್ಸ್ಟು ಅನ್ನೋದ್ರ ಬಗ್ಗೆನೂ ತಿಳುವಳಿಕೆ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಈ ಒಂದು ಸ್ಕೀಮಲ್ಲಿ ನಾವು ಆದಮೇಲೆ ಏನು ಅನ್ನೋ ಪ್ರಶ್ನೆಗಳು ಬರುತ್ತೆ.
ಹೌದು.
ಸೊ ಅದು ಸಹ ನ್ಯಾಷನಲ್ ಟ್ರಸ್ಟ್ ಆ್ಯಕ್ಟಲ್ಲಿ ಅಡ್ರೆಸ್ ಆಗಿದೆ.
ಹ್ಮ್ ಹ್ಮ್
ಒಂದು ಟ್ರಸ್ಟ್ ಮಾಡೋದಾಗಲಿ, ವಿಲ್ ಬರೆಯೋದಾಗಲಿ, ಇವ್ರನ್ನ ಯಾರು ನೋಡ್ಕೋಬೇಕು ಇದ್ರ ಬಗ್ಗೆನೂ ಮಾಹಿತಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಮುಖ್ಯವಾಗಿ ಎರಡು, ಒಂದನೇದು ತಜ್ಞರನ್ನ ಕಾಣೋದು, ಅವರಿಂದ ಇದ್ರ ಬಗ್ಗೆ ತಿಳ್ಕೊಳ್ ತಿಳ್ಕೊಳ್ಳೋದು.
ಹ್ಮ್ ಹ್ಮ್
ಎರಡನೇದು, ಒಂದು ಹತ್ತಿರದಲ್ಲಿ ಯಾವುದು ಸಂಸ್ಥೆ ಇದಕ್ಕೋಸ್ಕರನೇ ನುರಿತವಾಗಿದೆ ಆ ಸಂಸ್ಥೆಗೆ ಹೋಗಿ ಅಲ್ಲಿ ಸ್ವಲ್ಪ ತಿಳುವಳಿಕೆ ತಗೊಳ್ಳೋದು.
ಹ್ಮ್ ಹ್ಮ್
ಎರಡು ಕಡೆ ಅವರು ತಿಳುವಳಿಕೆ ತಗೊಳ್ತಾ ಹೋದರೆ ಅದು ಬೆಳೀತಾ ಹೋಗುತ್ತೆ, ಮತ್ತು ಅವರಿಗೆ ಆ ಸಹಾಯನೂ ಸಿಗುತ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ, ಧನ್ಯವಾದಗಳು ಸರ್, ನಮ್ಮ ಚಂದನ ಮಂಥನ ಕಾರ್ಯಕ್ರಮದಲ್ಲಿ ನಮಗೋಸ್ಕರ ಸಮಯವನ್ನು ಮೀಸಲಿಟ್ಟಿದ್ದಕ್ಕಾಗಿ, ಇಷ್ಟೊಂದು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ thank you.
Welcome, ನಮಸ್ಕಾರ.
ನಮಸ್ಕಾರ, thank you.
S ವೀಕ್ಷಕರೇ, ಇವತ್ತಿನ ಈ ಸಂಚಿಕೆ ಬಹಳಷ್ಟು ಮಾಹಿತಿ ಪೂರ್ಣವಾಗಿತ್ತು, ಜೊತೆಗೆ ತಮಗೂ ಕೂಡ ಅವಶ್ಯಕವಾಗಿತ್ತು ಈ ಮಾಹಿತಿ ಅಂತ ಅಂದ್ಕೊಳ್ತೀನಿ. ಮುಂದಿನ ಚಂದನ ಮಂಥನದಲ್ಲಿ ಮತ್ತೊಬ್ಬ ಅತಿಥಿಯ ಜೊತೆಗೆ ನಿಮ್ಮ ಮುಂದೆ ಜಾಯಿನ್ ಆಗ್ತೀವಿ. Thank you. Chandana Manthana ಕಾರ್ಯಕ್ರಮವನ್ನ ಸಾಮಾಜಿಕ ಜಾಲತಾಣ ವಿಭಾಗಗಳಾದ ಯೂಟ್ಯೂಬ್, ಎಕ್ಸ್ ಖಾತೆ, ಇನ್ಸ್ಟಾಗ್ರಾಮ್ ಖಾತೆ, ಫೇಸ್ಬುಕ್ ಹಾಗೂ DD Chandana ವಾಟ್ಸ್ಆ್ಯಪ್ ಪೇಜ್ನಲ್ಲೂ ಕೂಡ ವೀಕ್ಷಿಸಬಹುದು.
ಸಾಹಿತ್ಯ ಸಂಗೀತ ಎರಡೂ ಒಂದಕ್ಕೊಂದು ಹೇಳಿ ಮಾಡಿದ ಹಾಗಿರೋದು ಅನ್ನೋ ಕೆಲವು ಗೀತೆಗಳಲ್ಲಿ ಇದು ಕೂಡ ಒಂದು ಅಂತ ನಂಗನ್ಸುತ್ತೆ. ನಾನು ಒಂಟಿ ನನ್ನೋ.